ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದು ನಾವು ಉಳ್ಳಾಗಡ್ಡಿ ನಾಟಿ ಮಾಡೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಯಾರು ಮೊದಲೇ ಬಾರಿಗೆ ನನ್ನ ಚಾನಲ್ ನೋಡ್ತಿದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಅಂದ್ರೆ ಮೊದಲಿಗೆ ನಾವು ಏನು ಮಾಡ್ಬೇಕಪ್ಪ, ಉಳ್ಳಾಗಡ್ಡಿ ಮಾಡ್ಬೇಕಾದ್ರೆ ಈ ಥರ ಬೋದ್ ಬಿಡ್ಬೇಕು ನೋಡ್ರಿ. ಈಗ ಇಲ್ಲದ ನೋಡ್ರಿ ಬೋದ್ ಕಾಣ್ತಾ ಇಲ್ರಿ, ಈ ಥರ ಬೋದ್ ಬಿಡ್ಬೇಕ್ರಿ. ಬೋದ್ ಬಿಟ್ಟಿಂದ ಏನು ಮಾಡ್ಬೇಕ್ರಿ, ನಾಟಿ ಮಾಡಬೇಕು. ಸಂಪೂರ್ಣ ಮಾಹಿತಿ ನಿಮ್ಗೆ ಬೇಕಾದ್ರೆ ಏನು ಮಾಡ್ರಿ, ವಿಡಿಯೋನ ಕೊನೆ ತನಕ ನೋಡ್ರಿ. ಬರ್ರಿ ನಾಟಿ ಮಾಡೋದು ವಿಧಾನ ಬಗ್ಗೆ ತೋರಿಸ್. ಹಾಂ ನೋಡ್ರಿ ರೈತ ಬಾಂಧವ್ರಿಗೆ ಇಲ್ಲೆಲ್ಲ ನಾಟಿ ಮಾಡೈತಿ ನೋಡ್ರಿ. ಈಗ ಇಲ್ಲಿ ಈಗ ಇದು ಒಂದು ತಿಂಗಳಾತ್ರಿ ನಾಟಿ ಮಾಡಿ. ಈಗ ಈ ಥರ ಇದು ಇಪ್ಪತ್ತೊಂದು ದಿನ ಆಗಿಂದ ಏನು ಮಾಡ್ರಿ, ಕಸ ಹೇಳ್ತೈತಿ. ಈಗ ಈ ಥರ ಕಸ ಐತಿ ನೋಡ್ರಿ, ಇದು ಕಸ ಎದ್ದೈತಿ, ಕಸದ ಎಣ್ಣೆ ಹೊಡೆದೇವ್ರಿ. ಇಪ್ಪತ್ತೊಂದು ದಿನ ಆದ್ಮೇಲೆ ಕಸದ ಎಣ್ಣೆ ಹೊಡಿಬೇಕ್ರಿ. ಗಾಲಿಗಾನ ಡಕ್ಕಲ್ಲ ಈಗ ಮಾರ್ಕೆಟ್ನಾಗ ರಗಡ್ ಬಂದಾವ್ರಿ ಕಸದ ಎಣ್ಣೆ. ಕಸದ ಎಣ್ಣೆ ಹೊಡೆದ್ರಿ ನೀರು ಇದು ಯೂರಿಯಾ ಒಗದ್ ನೀರು ಹಾಸ್ದ್ರ ಈ ಥರ ಬರ್ತೈತೆ ನೋಡ್ರಿ. ಇದು ಒಂದು ತಿಂಗಳಾಗೈತಿ ನೋಡ್ರಿ. ಮುಂದೇನೈತಿ, ಕಸ ತೆಗೆದಿಂದ ಮತ್ತು ಪೊಟ್ಯಾಶ ಡಿ ಎ ಪಿ ಮತ್ತು ಈ ಥರ ಇದನ್ನ ಮಾಡ್ತೇವ್ರಿ. ಇದು ಒಂದು ತಿಂಗಳು ಬೆಳೆ ನೋಡಿದ್ರಲ್ಲ, ಈಗ ಎರಡು ತಿಂಗಳು ಬೆಳೆ ನೋಡೋಣ ಬರ್ರಿ. ಹಾಂ ನೋಡ್ರಲ್ಲ, ಒಂದು ತಿಂಗಳು ಬೆಳೆ ನೋಡ್ರಲ್ಲ, ಇದು ಎರಡು ತಿಂಗಳು ನೋಡ್ರಿ ಹೆಂಗೈತಿ ಬೆಳೆ, ಸಮೃದ್ಧವಾಗಿ ಬೆಳೆದೈತಿ ನೋಡ್ರಿ. ನೋಡ್ರಿ ಈಗ ಅದು ಫಸ್ಟಿಗೆ ಒಂದಿಷ್ಟು ರೋಗ ಬತ್ತಂದ್ರೆ ಪ್ರೊಪ್ನೋಪಾಸ ಟಾನಿಕ ಮಿಕ್ಸ್ ಮಾಡಿ ಹೊಡಿ ಹೊಡೆದಿದ್ ನೋಡ್ರಿ. ಈ ಥರ ಇದು ಆಗೈತಿ ನೋಡ್ರಿ. ಒಳಗೆ ಒಂದೊಂದು ಗಡ್ಡಿ ಕಟ್ಲಾತಾವ ನೋಡ್ರಿ. ನೋಡ್ರಿ ಈ ಥರ ಇದು ಆಕೈತಿ ನೋಡ್ರಿ. ಬರೀ ಎರಡು ತಿಂಗಳದೈತಿ ನೋಡ್ರಿ ಇದು. ಫಸ್ಟಿಗೆ ಒಂದು ಸ್ವಲ್ಪ ರೋಗ ಬಂದು ಸೀ ರೋಗ ಎಲಿ ಅದು ಇದು ಆಗಿತ್ತಂದ್ರೆ, ಡೊಂಕ್ ಆಗಿತ್ತಂದ್ರೆ ಪ್ರೊಪ್ನೋಪಾಸ ರೂಟ ಒಂದಿಷ್ಟು ಟಾನಿಕ ಕೊಟ್ಟಿದ್ರೆ ಹೊಡೆದೇವು ನೋಡ್ರಿ. ಹೊಡೆದು ಈ ಥರ ಬಂದೈತೆ ನೋಡ್ರಿ ಬೆಳೆ. ಈಗ ನೋಡ್ರಿ ಸಂಪೂರ್ಣವಾಗಿ ನೋಡ್ರಿ. ನೋಡ್ರಿ ಎರಡು ತಿಂಗಳು ಗಾಡಿ ಚಾಲೂ ಆಗ್ಯದ ರೀ. ಇನ್ನೊಂದು ತಿಂಗಳು ಆದ್ರೆ ಗಾಡಿ ಬಂದು ಬಿಡ್ತದೆ ರೀ. ಬರ್ರಿ ನೋಡು, ನಾವು ಆ ಗಾಡಿ ಆಗಿದ್ದು ಒಂದು ತೋರಿಸ್ತೀನಿ ಬರ್ರಿ. ಅಂದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ ರೀ, ವಿಡಿಯೋವನ್ನು ಕೊನೆ ತನಕ ನೋಡ್ರಿ. ಇದು ಎಷ್ಟು ಕಾಣ್ತೈತಲ್ರಿ, ಅಷ್ಟು ಉಳ್ಳಾಗಡ್ಡಿನ ಐತೆ ನೋಡ್ರಿ. ಹಾಂ ನೋಡ್ರಿ, ಇದು ಮೂರು ತಿಂಗಳು ಐತೆ ನೋಡ್ರಿ. ಈಗ ತೊಡಿ ಮಠ ಐತೆ ನೋಡ್ರಿ. ನಾ ಬೋದಿನ ಮ್ಯಾಲೆ ನಿಂತೀನಿ, ಹಿಂಗಾಗಿ ಬೋದಿನ ಮ್ಯಾಲೆ ನಿಂತೀನಿ, ಈ ಥರ ಐತೆ ನೋಡ್ರಿ. ಮೂರು ತಿಂಗಳು ಗಾಡಿ ಕಿತ್ತು ತೋರಿಸ್ತೀನಿ ನೋಡ್ರಿ ಒಂದು ನಿಮಗೆ. ಆಗ ಮೂರು ತಿಂಗಳು ಗಡ್ರಿ. ಈಗ ಇನ್ನ ಇನ್ನ ಏನೈತ್ರಿ, ಇಲ್ಲೆಲ್ಲ ಹೆಡಕೈತ್ರಿ. ಇದೆಲ್ಲ ಇಳಿತಂದ್ರೆ ಇನ್ನ ಈ ಥರ ಇಷ್ಟು ದಪ್ಪ ಆಗ್ತದ್ರಿ ಗಾಡಿ. ಪ್ರತಿಯೊಂದು ಒಂದೇ ಸೈಜ್ ಐತಿ ನೋಡ್ರಿ. ಇದಕ್ಕಿಂತ ದಪ್ಪನೂ ಐತಿ. ಇನ್ನೊಂದು ಕಿತ್ತು ನೋಡ್ರಿ, ಆ ಮಗ್ಗಲ್ಕಿಂತ ಕಿತ್ತಿನ ನೋಡ್ರಿ ಇನ್ನೊಂದು ನಗಾರ.
ಈ ಥರ ಸೈಜ್ ಐತೆ ನೋಡ್ರಿ. ಮೂರು ತಿಂಗಳು ರೀ. ಈಗ ನೀರು ಬಂದ್ ಮಾಡಿದ್ರು ಏನಕ್ಕದ್ರಿ, ತಪ್ಪಲ ಐತ್ರಿ ರಗಡ್ಡ ಹಾಗಾರ. ಹ್ಞೂ ನೋಡ್ರಿ, ವಿಡಿಯೋನ ಇನ್ನೂ ಕೊನೆ ಥರ ನೋಡ್ರಿ. ಯಾವ ಯಾವ ಗೊಬ್ಬರ ಹಾಕಿನಿ, ಏನು ಹಾಕಿನಿ ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೀನಿ ರೀ. ನೋಡ್ರಿ ಈಗ ಈ ಥರ ಐತೆ ನೋಡ್ರಿ. ಒಂದೇ ಲೆವೆಲ್ ಐತೆ ನೋಡ್ರಿ ಗಾಡಿ. ಈಗ ಇಲ್ಲ ಐತೆ ನೋಡ್ರಿ, ಈಗ ಇಲ್ಲ ಐತೆ ನೋಡ್ರಿ. ಈಗ ಐತ್ರ ಒಂದೇ ಲೆವೆಲ್ ಐತ್ರಿ ಗಾಡಿ. ಹಾಂ, ನಾ ಹೇಳಿದ್ನಲ್ರಿ ಫಸ್ಟಿಗೆ ಅಗಿ ಒಗಿದ್ಮ್ಯಾಲ ಹದ್ ದೀಡ್ ತಿಂಗಳಿಂದ ಎರಡು ತಿಂಗಳೊಳಗೆ ಉಳ್ಳಾಗಡ್ಡಿ ನಾಟಿ ಮಾಡ್ಬೇಕ್ರಿ. ನಾಟಿ ಮಾಡಿಂದ ಏನು ಮಾಡ್ಬೇಕ್ರಿ, ಇಪ್ಪತ್ತೊಂದು ದಿನ ಆಗಿಂದ ಕಸದ ಎಣ್ಣೆ ಹೊಡಿಬೇಕ್ರಿ. ಕಸದ ಎಣ್ಣೆ ಅಂತೂ ಈಗಂತೂ ಸಾಕಷ್ಟು ಅದಾವ್ರಿ ಮಾರ್ಕೆಟ್ ಒಳಗೆ, ಹೌದ್ರಿ? ನೀವು ಗಾಲಿಗಾನ್ ಹೊಡೀರಿ, ಡಕ್ಕಲ್ ಹೊಡೀರಿ, ಇನ್ನೂ ಕೆಲವೊಂದು ಬರ್ತಾವ್ರಿ. ಇಪ್ಪತ್ತೊಂದು ದಿನಕ್ಕೆ ಹೊಡೆದ್ರತ್ರಿ ಕಡ ಕಸ ಸಂಪೂರ್ಣವಾಗಿ ಸುಟ್ಟು ಹೋಗ್ತದ್ರಿ. ಕಸ ಸುಟ್ಟಿಂದ ಏನು ಮಾಡ್ರಿ, ಉಳಿ ಅಲ್ಲೊಂದು ಇಲ್ಲೊಂದು ಕಸ ಉಳಿತದ್ರಿ, ಪುಡಾರಿ ಮತ್ತು ಇದು ಹೊನ್ನಿ ಕುಕ್ಕನ ಇದು ಉಳಿತದ್ರಿ, ಅದು ಹಾಲ್ಗುಣಿಕಿ. ಅದಿಷ್ಟು ತಕೊಂಡ್ರಿ ಏನು ಮಾಡ್ರಿ, ಗೊಬ್ಬರ ಹಾಕ್ರಿ. ಗೊಬ್ಬರ ಒಗದು ನೀರು ಬಿಟ್ರಂದ್ರೆ ಇದು ಹಾಕ್ತಾರೆ. ಮುಂದೆ ಮತ್ತೊಮ್ಮೆ ಗಡ್ಡಿ ತಿರುಗೋತ್ತಿಗೆ ಏನು ಮಾಡ್ರಿ, ಮಿಕ್ಸ್ ಗೊಬ್ಬರ ಒಗದು ಬಿಡ್ರಿ. ಮಿಕ್ಸ್ ಗೊಬ್ಬರ ಒಗದಿಂದ ಈ ಥರ ಗಡ್ಡಿ ಬಂದ್ಬಿಡ್ತಾವೆ ನೋಡ್ರಿ. ಇನ್ನು ನೀರು ಹಾಸೋ ಅವಶ್ಯಕತೆನೇ ಇಲ್ರಿ, ಇನ್ನು ಗೊಬ್ಬರ ಹಾಕೋ ಅವಶ್ಯಕತೆನೇ ಇಲ್ರಿ. ಈ ಥರ ಬಂದು ಬಿಡ್ತೈತ್ರಿ. ನೋಡಿದ್ರಿ ರೈತ ಬಾಂಧವ್ರೆ. ಮತ್ತು ಮುಂದೆ ಮುಂದಿನ ಬೆಳೆಯೊಂದಿಗೆ ಮತ್ತು ಮುಂದಿನ ಸಲ ಏನು ಮಾಡ್ತೀರಿ, ಕಾಯಿಪಲ್ಲೆ ಬಗ್ಗೆ ಮಾಹಿತಿ ಕೊಡ್ತೀನಿ ರೀ. ಅಂದ್ರೆ ಮನೆ ಮುಂದೆ ಯಾವ ಥರ ತಿಲ್ಲಾಕ ಕಾಯಿಪಲ್ಲೆ ನಾವು ಹಚ್ಕೋಬೇಕು ರೈತರು, ಅಂದ್ರೆ ರಾಸಾಯನಿಕ ಮುಕ್ತವಾಗಿ ಕಾಯಿಪಲ್ಲೆನ ಯಾವ ಥರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ರೀ. ಸ್ವಲ್ಪ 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 ನಮ್ಮ ಮನೆ ಪುರ್ತಕ್ಕೆ ಈಗಿಂದ ಏನೈತ್ರಿ ಮಾರ್ಕೆಟ್ ಒಳಗೆ ರಾಸಾಯನಿಕ ಔಷಧ ಅವು ಇವು ಜಾಸ್ತಿ ಸಿಂಪರಣೆ ಮಾಡಿ ತಂದಿರ್ತಾರೆ ಕಾಯಿಪಲ್ಲೆ. ನೀವು ಅಡುಗೆ ಮಾಡ್ಲಾರ್ದ ಮನ್ಯಾಗ ಒಂದು ಮೂರು ನಾಲ್ಕು ದಿನ ಇಟ್ಟರೆ ಆಟೋಮೆಟಿಕ್ ಕಾಯಿಪಲ್ಲೆ ಕೊಳಿತದೆ ರೀ. ಆ ಥರ ಆಗ್ಲಾರ್ದಂಗೆ ಸಾವಯವ ಕೃಷಿಯಿಂದ ಕಾಯಿಪಲ್ಲೆ ಹೇಗೆ ಬೆಳಿಬೇಕು ಅನ್ನೋದು ಮುಂದಿನ ವಿಡಿಯೋವರೆಗೆ ಹೇಳ್ತೀನಿ ರೀ. ಅಲ್ಲಿವರೆಗೆ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ.